ಅತ್ತೆ, ಸುಶೀಲಾ, ಮಂಜು, ಏನು ಸಂಕೋಚ ಪಟ್ಕೋಬೇಡಿ, ಹೊಟ್ಟೆ ತುಂಬಾ ತಿನ್ನಿ. ಏನೋ ನಂಗೆ ಬಂದಂಗೆ ಮಾಡಿದೀನಿ. ಸ್ವಲ್ಪ ಏನಾದ್ರೂ ಊಟದಲ್ಲಿ ವ್ಯತ್ಯಾಸ ಇದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏ, ಏನ್ ಹೇಳ್ತೀಯ ರೇವತಿ? ಆವಾಗ್ಲೇ ಅಡಿಗೆ ಮಾಡ್ಬೇಕಾದ್ರನೆಯ, ಅಡಿಗೆ ಆದ್ಮೇಲೆ ತಗ ಸುಶೀಲಾ ಟೇಸ್ಟ್ ನೋಡು ಅಂತಂದು ಒಂಚೂರು ಕೈಯಾಗ ಹಾಕ್ದಿಯಲ್ಲ, ಅವಾಗ ತಿಂದಾಗ್ಲೇ ಇವನ್ ಮಸ್ತಾಗಿತ್ ಗೊತ್ತಾ? ನಿನ್ನ ಅಡಿಗೆ ಯಾರು ಜರಿತಾರ? ಭಾರಿ ಮಸ್ತಾಗಿ ಮಾಡಿದೀಯ. ನಾನು ಇಂಥ ಬಿರಿಯಾನಿ ಯಾವತ್ತೂ ತಿಂದಿರ್ಲಿಲ್ಲಪ್ಪ. ಆಂಟಿ, ಕಬಾಬ್ ತುಂಬಾ ಚೆನ್ನಾಗಿ ಮಾಡಿದೀರಾ ನೀವು. ನಮ್ಮ ಅಮ್ಮ ಈಗ ಇದೆಲ್ಲ ಮಾಡಕ್ಕೆ ಬರಲ್ಲ, ನೀವು ಎಷ್ಟು ಚೆನ್ನಾಗಿ ಮಾಡಿದೀರಾ. ಹೌದಾ ಮಂಜು? ತಿನ್ನು ತಿನ್ನು, ನಿನ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡ್ ತಿನ್ನು, ಹೊಟ್ಟೆ ತುಂಬಾ ತಿನ್ನು. ಅತ್ತೆ, ಏನು ಸಂಕೋಚ ಪಟ್ಕೋಬೇಡಿ, ನೀವು ಹೊಟ್ಟೆ ತುಂಬಾ ಊಟ ಮಾಡಿ. ಹ್ಞೂ ಸರಿ ಕಣವ, ಆತು, ನಾವೆಲ್ಲರೂ ಉಣ್ತೀವಿ. ಹಂಗೆ ನೀನು ಜೊತೆ ಕುತ್ಕ, ಎಲ್ಲರೂ ಕುತ್ಕಂದರೆ ಮತ್ತೇನು ಒಬ್ಬಳೇ ಉಣ್ತೀಯ? ಎಲ್ಲರೂ ಜೊತೆ ಕುತ್ಕೊಂಡ್ ಉಂಡ್ರೆ ಚಂದ. ಕುತ್ಕ ನೀನು. ಅತ್ತೆ, ನಾನು ಆಮೇಲೆ ಊಟ ಮಾಡ್ತೀನಿ, ನಿಮಗೆಲ್ಲ ಇಟ್ಬಿಟ್ಟು ನೀವು ಊಟ ಮಾಡಿ. ಏ, ಮತ್ತೇನ್ ಬಾರವ, ಎಲ್ಲರಿಗೂ ತಟ್ಟೆಗೆ ಇಟ್ಟಾಗಿತ್ತಲ್ಲ, ಆಮೇಲೆ ಬೇಕಾದ್ರೆ ಅವ್ರವ್ರು ತಕ್ಕಂಡ್ ಹಾಕ್ಯಂತಾರೆ. ಬಾಬಾ ಕುತ್ಕೋ ಬಾಬಾ ನೀನು. ಹ್ಞೂ ರೇವತಿ, ನೀನು ಕುತ್ಕೋ, ಎಲ್ಲಾರು ಜೊತೆಯಾಗಿ ಊಟ ಮಾಡೋಣ. ಕುತ್ಕೋ ನೀನು, ಆಮೇಲೆ ಒಬ್ಳೇ ಸಪ್ರೇಟ್ ಆಗಿ ಉಣ್ಣೋದೇನ್ ಬೇಡ, ಕುತ್ಕೋ, ಎಲ್ಲರೂ ಜೊತೆಯಾಗಿ ತಿನ್ನೋಣ.
ರೇವತಿ, ನೀನು ಕುತ್ಕೋ, ದೊಡ್ಡಮ್ಮ ಅಷ್ಟು ಹೇಳ್ತಾ ಇದ್ದಾರಲ್ಲ, ಕುತ್ಕೋ, ಎಲ್ಲರೂ ಜೊತೆಗೆ ಊಟ ಮಾಡೋಣ.
ಸರಿ ರೀ, ಆಯ್ತು. ಅತ್ತೆ ಇಷ್ಟೊಂದು ಹೇಳ್ತಾ ಇದ್ದಾರೆ ಅಂತ ನಾನು ಕುತ್ಕೋತೀನಿ. ಸರಿ, ನೀವೆಲ್ಲ ಊಟ ಮಾಡಿ, ನಾನು ಹಾಕೊಂತೀನಿ ತಟ್ಟೆಗೆ. ಹ್ಞೂ ಸರಿ ಸರಿ, ಹಾಕೊಳ್ಳವ ನೀನು ತಟ್ಟೆಗೆ ಹಾಕೆ. ಹಾ, ಎಲ್ಲರೂ ಊಟ ಮಾಡಿ, ತಣ್ಣಗಾಗುತ್ತೆ. ಬಿಸಿ ಬಿಸಿ ಇದ್ದಾಗಲೇ ತಿಂದ್ರೆ ಚಂದ ಬಿರಿಯಾನಿನ. ಹ್ಞೂ ಹ್ಞೂ ಸರಿ ಕಣವ, ನೀನ್ ತಟ್ಟೆಗೆ ಹಾಕ್ಯನ್ಲಿ ಅಂತ ಕುತ್ಕೊಂಡ್ವಿ. ಉಂಡ್ ಉಂಡ್ರಿ, ಎಲ್ಲರೂ ಉಂಡ್ರಿ. ರೇವತಿ, ಏನ್ ಚೆನ್ನಾಗಿ ಮಾಡಿದೀಯವ ಬಿರಿಯಾನಿನ. ಆ ಭಾರಿ ಚೆನ್ನಾಗೈತಿ, ಅನ್ನ ಭಾರಿ ರುಚಿ ಐತಿ. ನಾನು ಈ ತರ ಅನ್ನನ ಯಾವತ್ತೂ ತಿಂದಿಲ್ ಬಿಡು. ಹೌದೇನತ್ತೆ? ಹಾಗಾದ್ರೆ ಇನ್ನೊಂದ್ ಸ್ವಲ್ಪ ಹಾಕಿಸ್ಕೊಳ್ಳಿ. ಅಯ್ಯೋ ಬ್ಯಾಡವ, ಇದೇ ತಟ್ಟೆ ತುಂಬಾ ಹಾಕಿದೀಯಾ, ಸಾಕು ಸಾಕು. ಹೊಟ್ಟೆ ತುಂಬಾ ತಿನ್ನಿ ಅತ್ತೆ, ಸಂಕೋಚ ಪಟ್ಕೋಬೇಡಿ. ಏ, ಎಂತ ಸಂಕೋಚವ, ಹೊಟ್ಟೆ ಟಿಡಿತತ ಆಟ್ ತಿಂತೀವ ಆಟೆಯ. ಹಾ ಸರಿ ಅತ್ತೆ, ತಿನ್ನಿ. ಇನ್ನೊಂದ್ ಸ್ವಲ್ಪ ಕಬಾಬ್ ಹಾಕಿಸ್ಕೊಳ್ಳಿ. ಅಯ್ಯೋ ಬ್ಯಾಡ್ ಕಣವ ರೇವತಿ, ನೋಡು ಕೊಟ್ಟಿರೋ ತಟ್ಟೆಗೆ ಹಂಗೆ ಅದಾವೆ. ನಾನು ಈ ಜಾಸ್ತಿಯ ಈ ಕೋಳಿ ಚಿಕನ್ ಎಲ್ಲ ತಿನ್ನಕ್ಕಿಲ್ ಕಣವ. ನನಗೆ ಈ ಹಲ್ಲು ನೋವು ಆಗ್ಬಿಟ್ಟತ್ತಲ್ಲ, ಈ ಚಿಕನ್ ಜಗಿಯಕ್ಕೆ ಆಗಲ್ಲ. ಹಲ್ಲಾಗೆಲ್ಲ ಸಿಕ್ಕಾಕೊಂಡಂಗ ಆಕತೆ, ಅಲ್ಲೊಂದ್ ಈಟಂಗೆ ಕುಕ್ಕದಂಗ ಆಕತ್ ಕಣವ, ಜಗಿಯಕ್ ಆಗಲ್ಲ. ಹಂಗಾಗಿ ನಾನು ಇದನ್ನ ಜಾಸ್ತಿ ತಿನ್ನಲ್ಲ. ಇವೇ ಕೊಟ್ಟಿರವ ಈಗ ಹೋಗಲ್ಲ. ಇದ್ರಾಗೆ ಒಂದ್ ಎರಡ ಇವನ ಮಾಡಿದಳ ಸೊಸೆ ಅಂತ ತಿನ್ಬೇಕಾಟೆಯ, ಇಷ್ಟೊಂದು ಆಗಲ್ಲ ಕಣವ ತಿನ್ನಕ್ಕೆ. ಓ ಹೌದಾ ಅತ್ತೆ? ನಾನು ಕಬಾಬ್ ತುಂಬಾ ಸಾಫ್ಟ್ ಆಗಿ ಬೇಯಿಸಿದ್ದೀನತ್ತೆ, ತುಂಬಾ ಮೆತ್ತಗಿದೆ, ಅಲ್ಲೇ ನೋವು ಬರೋದಿಲ್ಲ, ತಿನ್ನಿ. ಏ ಆದ್ರೂ ಬ್ಯಾಡ್ ಕಣವ, ಯೋಟೆ ಮೆತ್ಗಿದ್ರುವ ಈ ಅಲ್ಲೊಂದ್ ಜಗಿಬೇಕಲ್ಲ, ನೋಯ್ತತೆ. ಬ್ಯಾಡ್ ಬ್ಯಾಡ, ಸಾಕಿಷ್ಟೇಯ. ಉಂಡ್ರಿ ಉಂಡ್ರಿ, ನೀವೆಲ್ಲ ಹೊಟ್ಟೆ ತುಂಬಾ ಉಂಡ್ರಿ. ಸುಶೀಲಾ, ನೀನ್ ಹಾಕಿಸ್ಕೊಳ್ಳಿ ಅಮ್ಮ ಇನ್ನೊಂದ್ ಸ್ವಲ್ಪ ಬಿರಿಯಾನಿ ಕಬಾಬ್ನ.
ಏ, ಬ್ಯಾಡ್ ಕಣ್ ರೇವತಿ, ಮಧ್ಯಾಹ್ನ ಬಂದು ಊಟ ಮಾಡಿದ್ದೆಯಾ, ಹೊಟ್ಟೆ ಹಸುವಾದಂಗ ಆಗಿಲ್ಲ. ಈ ತಟ್ಟೆ ತುಂಬಾ ಬೇರೆ ಹಾಕಿದೀಯ ನೀನು, ಇದನ್ನೇ ಈಗ ತಿಂದ್ರೆ ಸಾಕಾಗೈತಿ. ಏನ್ ಕೆಲಸ ಮಾಡಿದ್ರೆ ಹೊಟ್ಟೆ ಸಿತಿತ್ತು, ಏನ್ ಕೆಲ್ಸ ಇಲ್ಲ ಏನು ಇಲ್ಲ, ಬಂದು ಉಂಡ್ ಕುತ್ಕೊಂಡದ್ದೇ ಆಗೈತಿ. ಹೊಟ್ಟೆ ಎಲ್ಲ ಹಸಿದೈತಿ ಹೇಳು, ಹೊಟ್ಟೆಗೆ ಜಾಗನೇ ಇಲ್ಲ ಉಣ್ಣಕ್ಕೆ. ಓ ಸರಿ ಸುಶೀಲಾ, ನಿಂಗೆ ಎಷ್ಟು ಬೇಕೋ ಅಷ್ಟೇ ತಿನ್ನು. ಮಂಜು, ನೀನ್ ಹಾಕಿಸ್ಕೊಳ್ಳೋ ಕಬಾಬ್ನ. ಆಂಟಿ, ಇದೆಲ್ಲ ತಿಂದ್ಬಿಟ್ಟು ಆಮೇಲೆ ಮತ್ತೆ ಹಾಕಿಸ್ಕೊಂತೀನಿ. ಹ್ಞೂ ಸರಿ ಮಂಜು, ನೀನ್ ತಿನ್ನು, ನಿಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡ್ ತಿನ್ನು. ಸರಿ ಆಂಟಿ. ಸುಲೇಶ, ನಾಳೆ ನೀನು ರೇವತಿ ಇಬ್ರು ಆಫೀಸ್ಗೆ ರಜೆ ಹಾಕೋತಿಲ್ಲ?
ಯಾಕಮ್ಮ?
ಏನಿಲ್ಲ ಕಣೆ ಸುಲೇಶ, ಗುಂಡುಗೆ ಮತ್ತೆ ಸುಶೀಲಾಗೆ ಮತ್ತೆ ಮಂಜುಗೆ ಬೆಂಗಳೂರಲ್ಲೆಲ್ಲ ತೋಲ್ಸೋಣ ಅಂತ ಅನ್ಕೊಂಡಿದೀನಿ. ಜೊತೆಗೆ ನೀವಿಬ್ಳು ಇದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಕೇಳಿದೆ ಇಬ್ರು ರಜೆ ಹಾಕೋತಿಲ್ಲ ಅಂತ.
ಓ ಹೌದಾ? ಓ ಸಾರಿ ಅಮ್ಮ, ಸಾರಿ ದೊಡ್ಡಮ್ಮ, ನನಗೆ ಇವಾಗ ಆಫೀಸಲ್ಲಿ ತುಂಬಾ ಕೆಲಸ ಕೊಟ್ಬಿಟ್ಟಿದ್ದಾರೆ. ಬಾಸ್ ಬೇರೆ ರಜಾ ಕೊಡಲ್ಲ ಅಂತಿದ್ದಾರೆ. ನಾನು ರಜಾ ಹಾಕ್ಕೊಳಕ್ಕೆ ಆಗೋದಿಲ್ಲ, ಸಾರಿ ದೊಡ್ಡಮ್ಮ.
ಅಯ್ಯ ಬ್ಯಾಡ್ ಬಿಡಪ್ಪ, ರಜೆ ಹಾಕೊಳ್ಳೋದೆಲ್ಲ ಬ್ಯಾಡ್ ಬಿಡು. ನಾನ್ ಸುತ್ತಾಡಕ್ಕೋಸ್ಕರ ಪಾಪ ನೀನು ಆಫೀಸ್ ಕೆಲಸ ಬಿಟ್ಟು ರಜೆ ಹಾಕಿನ್ ಕುತ್ಕೊಳಕಾಕತ್ತೆ. ಏ ಬ್ಯಾಡ್ ಬಿಡಪ್ಪ, ಕೆಲ್ಸನೇ ಮುಖ್ಯ, ಫಸ್ಟು ಕೆಲ್ಸಕ್ಕೆ ಹೋಗ್ರಿ. ನಂದೇನ್ ಇದ್ದಿದ್ದೆ ಸುತ್ತಾಡೋದು.
ದೊಡ್ಡಮ್ಮ, ರಜಾ ಹಾಕೋತಾ ಇದ್ದೆ, ಇವತ್ತು ತುಂಬಾ ಕೆಲಸ ವಹಿಸ್ಬಿಟ್ಟಿದ್ದಾರೆ, ನಾಳೆ ಅದನ್ನು ಮುಗಿಸ್ಕೊಡ್ಲೇಬೇಕು ಅಂದಿದ್ದಾರೆ. ಹಂಗಾಗಿ ರಜಾ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ದೊಡ್ಡಮ್ಮ.
ಅಯ್ಯೋ ಬ್ಯಾಡ ಅನ್ನಲ್ಲಪ್ಪ, ಪಾಡಾತು, ನಿನ್ ಕೆಲ್ಸಕ್ಕೆ ನೀನ್ ಹೋಗು, ಕೆಲ್ಸ ಮುಖ್ಯ. ರಜಾ ಗೀಜ ಏನು ಹಾಕ್ಯಂಬೇಡ, ಮೊದ್ಲು ಕೆಲ್ಸ ಮಾಡ್ರಿ. ಪಾಪ ಕಷ್ಟಪಟ್ಟು ದುಡಿತಾ ಇದೀರಾ, ದುಡಿಯೋದ್ ಮುಖ್ಯ.
ಸರಿ ದೊಡ್ಡಮ್ಮ, ನೀವೇನು ಬೇಜಾರು ಮಾಡ್ಕೋಬೇಡಿ. ಅಮ್ಮ ಮತ್ತು ರೇವತಿ ಇಬ್ಬರೂ ನಿಮ್ಮನ್ನ ಬೆಂಗಳೂರೆಲ್ಲ ತೋರಿಸ್ತಾರೆ.
ಸರಿ ಸರಿನಪ್ಪ ಆತ್. ಓ ರೇವತಿ ರಜೆ ಹಾಕೋಬೇಕಲ್ವೋ ಆಫೀಸಿಗೆ?
ಏನು ರೇವತಿ, ನೀನು ನಾಳೆ ಆಫೀಸಿಗೆ ರಜೆ ಹಾಕೋತೀಯಾ?
ಓ ನಾನು ರಜೆ ಹಾಕೊಳ್ಳೋಣ ಅಂತಾನೆ ಯೋಚನೆ ಮಾಡ್ತಿದ್ದೀನಿ ರೀ, ಆದ್ರೆ ಬಾಸ್ ಏನಂತಾರೆ ಗೊತ್ತಿಲ್ಲ. ನೋಡೋಣ, ಬೆಳಗ್ಗೆ ಒಂದು ಕಾಲ್ ಮಾಡಿ ಕೇಳ್ತೀನಿ. ರಜೆ ಕೊಟ್ರೆ ಪರವಾಗಿಲ್ಲ, ಕೊಡ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ, ಆಫೀಸಿಗೆ ಹೋಗ್ಲೇಬೇಕಾಗುತ್ತೆ. ಸುರೇಶ, ರೇವತಿ ಇಬ್ರೂನು ಆಫೀಸಿಗೆ ರಜೆ ಹಾಕ್ಬೇಡ್ರಿ, ಇಬ್ರೂನು ಕೆಲ್ಸಕ್ಕೆ ಹೋಗ್ರಿ, ಕೆಲ್ಸ ಮುಖ್ಯ, ಗೊತ್ತಾತಾ? ಅತ್ತೆ, ಆದ್ರೂ ನೀವು ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದೀರಾ, ನಾವು ನಿಮ್ ಜೊತೆ ಸಮಯ ಕಳೆಯಲಿದ್ರೆ ಹೇಗೆ? ಮತ್ತು ಈ ಟೈಮಲ್ಲಿ ನಾವು ಆಫೀಸ್ ಅಂತ ಹೋದ್ರೆ ನಿಮ್ಗೆ ಬೇಜಾರಾಗೋದಿಲ್ವಾ? ಹಂಗೆ ಒಂದ್ ನನಗೆ ಬೇಜಾರಾಗಕ್ಕಿಲ್ಲ, ನೀವು ಹೋಗ್ ಬರ್ರಿ. ಸರಿ ಅತ್ತೆ, ನೋಡೋಣ, ಬೆಳಗ್ಗೆ ಒಂದ್ಸಲಿ ರಜಾ ಕೇಳ್ತೀನಿ, ಕೊಟ್ರೆ ನಾನು ನಿಮ್ ಜೊತೆ ಬೆಂಗಳೂರೆಲ್ಲ ಸುತ್ತಾಡೋದಕ್ಕೆ ಬರ್ತೀನಿ, ಇಲ್ಲಾಂದ್ರೆ ಆಫೀಸಿಗೆ ಹೋಗ್ತೀನತ್ತೆ. ಹ್ಞೂ ಸರಿ ಕಣವ, ಹಂಗೆ ಮಾಡು.
ಅಮ್ಮ, ರೇವತಿನೂ ಆಫೀಸಿಗೆ ಏನಾರ ಹೋದ್ರೆ ನೀನೇಯ ದೊಡ್ಡಮ್ಮನ, ಅತ್ತಿಯಮ್ಮನ, ಮಂಜುನು, ಪಾಪುನು ಎಲ್ಲ ಕರ್ಕೊಂಡು ಸುತ್ತಾಡ್ಸ್ಕೊಂಬಾರಮ್ಮ. ಹ್ಞೂ, ಈ ಮೆಟ್ರೋದಲ್ಲಿ ಕರ್ಕೊಂಡು ಹೋಗು. ಮೆಟ್ರೋದಲ್ಲಿ ಲಾಲ್ ಬಾಗಿಗೆ ಹತ್ರ ಆಕತ್ ನೋಡು. ಹ್ಞೂ, ಮೆಟ್ರೋದಾಗ ಹೋಗ್ಬಿಡಮ್ಮ. ಹ್ಞೂ, ದೊಡ್ಡಮ್ಮನು ಮತ್ತು ಅತ್ತಿಗೆನು ಮತ್ತು ಮಂಜುನು ಮೆಟ್ರೋ ನೋಡಿಲ್ಲ, ಮೆಟ್ರೋ ಟ್ರೈನಾಗೂ ಒಂದ್ಸಲಿ ಹೋಗ್ಲಿ. ಹ್ಞೂ, ಅದೇ ಪಾಡು.
ಹೋ ಸಲಿ ಕಣೋ ಸುಲೇಶ, ಹಾಗೆ ಮಾಡ್ತೀನಿ. ಗುಂಡು ಹೇಗಿದ್ಲು ಮೆಟ್ಲೋ ನೋಡಿಲ್ಲ, ಸುಶೀಲನೂ ನೋಡಿಲ್ಲ, ಮಂಜುನೂ ನೋಡಿಲ್ಲ. ಒಂದ್ಸಲಿ ಮೆಟ್ಲೋದಾಗೆ ಕಲ್ಕೊಂಡು ಹೋಗಿ ಬರ್ತೀನಿ. ಲಾಲ್ ಬಾಗಿಗೆ ಹತ್ಲ ಆಗುತ್ತಲ್ವ ಮೆಟ್ರೋ ಸ್ಟೇಷನ್, ಕಲ್ಕೊಂಡು ಹೋಗಿ ಬರ್ತೀನಿ ಬಿಡು.
ಹ್ಞೂ ಸರಿ ಕಣಮ್ಮ, ಹಂಗೆ ಮಾಡು. ಲಾಲ್ ಬಾಗ್ ತೋರ್ಸ್ಕೊಂಡು ಹಂಗೆ ಬರ್ತಾ ಮಂತ್ರಿ ಮಾಲ್ ಸಿಕ್ತತ್ತಲ್ಲ, ಮಾಲ್ಗೂ ಕರ್ಕೊಂಡು ಹೋಗಿ ಬಂದ್ಬಿಟ್ಟು ದೊಡ್ಡಮ್ಮ ನೋಡ್ಲಿ ಹೆಂಗೈತೆ ಮಾಲು ಅಂತಂದು.
ಹ್ಞೂ ಹಾಗೆ ಮಾಡ್ತೀನಿ ಕಣೋ. ಅಜ್ಜಿ, ಮೆಟ್ರೋ ಟ್ರೈನ್ ಕರ್ಕೊಂಡು ಹೋಗ್ತೀಯ ನಾಳೆ ನಮ್ಮನ್ನ? ಹ್ಞೂ ಮಂಜು, ನಿನ್ನನ್ನು ನಾಳೆ ಮೆಟ್ರೋ ಟ್ರೈನಲ್ಲಿ ಕರ್ಕೊಂಡು ಹೋಗ್ತೀನಿ, ನೋಡು ಹೇಗಿರುತ್ತೆ ಅಂತೇಳಿ. ನಿಂಗೆ ತುಂಬಾನೇ ಖುಷಿ ಆಗುತ್ತೆ ಕಣೋ. ಹೌದೇನಜ್ಜಿ, ಮೆಟ್ರೋ ಟ್ರೈನು ಅದೇ ಮೇಲೋಕತ್ತಲ್ಲ ಅದು ತಾನೇ? ಹ್ಞೂ ಮಂಜು, ಅದೇ ಮೇಲೋಗುತ್ತಲ್ವಾ ಅದೇ ಟ್ರೈನೇ. ಅಜ್ಜಿ ನಾನು ತುಂಬಾ ಸಲ ಮೆಟ್ರೋದಲ್ಲಿ ಓಡಾಡಿದೀವಿ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಫಾಸ್ಟ್ ಆಗಿ ಹೋಗುತ್ತೆ ಗೊತ್ತಾ? ಹೌದೇನೋ ಪ್ರವೀಣ, ಅಷ್ಟು ಫಾಸ್ಟ್ ಆಗಿ ಹೋಗುತ್ತಾ? ಹ್ಞೂ ಕಣೋ, ಬೇಕಾದ್ಲೆ ನೀನೇ ನಾಳೆ ನೋಡುವಂತೆ. ಏ ನಾಳೆ ನಾವು ಮೆಟ್ರೋ ಟ್ರೈನಿಗೆ ಹೋಗ್ತೀವಿ, ನಾಳೆ ನಾವು ಮೆಟ್ರೋ ಟ್ರೈನಿಗೆ ಹೋಗ್ತೀವಿ. <laughs> ಪಾಪಣ್ಣ, ಫಸ್ಟ್ ಉಣ್ಣು. ಅದ್ಯೋ ನಾಳೆ ನಿಮ್ಮ ಅಜ್ಜಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಕೊಳ್ಳ ಅಲ್ಲಿ ಹೋಗುವಂತೆ, ಈಗ ಉಣ್ಣು. ಹ್ಞೂ ಸರಿ ಕಣಜ್ಜಿ, ಆತು. ಅಜ್ಜಿ, ನೀನ್ ಅಲ್ಲಿ ಹೋದಾಗ ನನಗೆ ರಂಗಜ್ಜಿ ಐಸ್ ಕ್ರೀಮು ತಿನ್ನಕ್ಕೆ ಏನಾನ ಕೇಳಿದ್ದೆಲ್ಲ ಕೊಡ್ಸು ಅಂದ್ರೆ ಕೊಡಿಸ್ತತೆ. ಅವಾಗ ನೀನು ಬ್ಯಾಡ ಅಂತ ಹೇಳ್ಬೇಡ ಕಣೆ ಅಜ್ಜಿ. ಬ್ಯಾಡ ಅಂತ ಹೇಳ್ಬಾರ್ದಂತೆ ನೋಡ, ಇವನಿಗೆ ಕೊಡ್ಸು ಅಂತ ಹೇಳ್ಬೇಕೇನ? ಹ್ಞೂ ಮತ್ತೆ ನೀನಂತೂ ಕೊಡ್ಸಲ್ಲ, ರಂಗಜ್ಜಿ ಕೊಡ್ಸೋದನ್ನು ಕೊಡ್ಸ್ಬೇಡ ಅಂತೀಯ. ಹ್ಞೂ ಸರಿ ಆತ್ ಬಿಡಪ್ಪ, ಅದ್ಯೋ ನಿಮ್ಮ ಅಜ್ಜಿ ಕೊಡಿಸ್ತಾಳಲ್ಲ, ಕೊಡ್ಸಿದ್ದೆಲ್ಲ ತಿಂದ್ಬಿಡು. ಏ ನಮ್ಮಜ್ಜಿ ಒಪ್ಕೊಂಬಿಡ್ತು, ನಮ್ಮಜ್ಜಿ ಒಪ್ಕೊಂಬಿಡ್ತು. ಮಂಜು ತುಂಬಾನೇ ಖುಷಿಯಾಗಿದ್ದಾನೆ. ಅಯ್ಯೋ ಅಯ್ಯೋ, ಅವನಿಗೆ ಕೇಳಿದ್ದೆಲ್ಲ ಸಿಗ್ತೈತಿ ಅಂದ್ರೆ ಖುಷಿ ಆಗ್ದಲೆ ಇರ್ತಾನೇನವ? ಆ ಅವನಿಗೆ ಇಂಥದ್ ಕೇಳಿದ ತಕ್ಷಣ ಯಾರ ಹ್ಞೂ ಕೊಡಿಸ್ತೀನಿ ಅಂದ ತಕ್ಷಣನೇ ಹಂಗೆ ಆಕಾಶಕ್ಕೆ ಹಾರ್ಬಿಡ್ತಾನ ಅವನು. ಹ್ಞೂ ಹಾಗೆ ಬಿಡಿ ಅತ್ತೆ, ಮಕ್ಕಳು ಅಂದ್ರೆ ಅವ್ರಿಗೆ ಏನ್ ಇಷ್ಟ ಆಗುತ್ತೋ ಅದನ್ನು ಕೊಡ್ಸಿದ ತಕ್ಷಣನೇ ತುಂಬಾನೇ ಖುಷಿ ಆಗ್ಬಿಡ್ತಾರೆ. ಹ್ಞೂನವ, ಅದ್ರಲ್ಲೂ ಈ ನಮ್ ಪಾಪಣ್ಣನಂತ ನಾ ಹಿಡಿಯಕ್ಕೆ ಆಗೋದಿಲ್ಲ. ಹ್ಞೂ ಸಾಕು ಸಾಕು, ನೀವೆಲ್ಲರೂ ನಕ್ಕೋದು. ನಾನು ಆಡ್ಕೊಂಡು ನಗೋದು ಅಂದ್ರೆ ಈ ಅಜ್ಜಿಗೆ ಖುಷಿ ಅಂದ್ರೆ ಖುಷಿ. ಹೂನಪ್ಪ, ಬಾರಿ ದೊಡ್ಡ ಮನುಷ್ಯಲ್ಲ. ನೀನು ಆಡ್ಕೊಂಡು ನಕ್ರೇನೆ ನಮಗೆಲ್ಲ ಖುಷಿ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ರಂಗು ಮನೆಯ ಬಿರಿಯಾನಿ ಭರ್ಜರಿ ಊಟ ತುಂಬಾ ಚೆನ್ನಾಗಿತ್ತು. ನಿಮ್ಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.